ಇಡೀ ಜಗತ್ತೇ ನಗರೀಕರಣದ ನಾಗಲೋಟದಲ್ಲಿ ಮುನ್ನುಗ್ಗುತ್ತಿರುವಾಗ ಗ್ರಾಮೀಣ ಪ್ರದೇಶದ ಜೀವನ, ಕೃಷಿ ಮತ್ತು ಅದಕ್ಕೆ ಬೆಸೆದುಕೊಂಡಿರುವ ಕಲೆ ಸಂಸ್ಕೃತಿಯ ಕಡೆ ಯಾರೂ ಕೂಡ ಗಮನ ಹರಿಸ್ತಿಲ್ಲ. ಅಭಿವೃದ್ಧಿ ಅಂದರೆ ನಗರೀಕರಣವೆಂದೇ ಬಿಂಬಿತವಾಗ್ತಿದೆ. ಒಮ್ಮೆ ಹಳ್ಳಿಗಳು ನಗರೀಕರಣವಾಗ್ಬಿಟ್ರೆ ಏನಾಗುತ್ತದೆ ಎಂಬುದಕ್ಕೆ ನಮ್ಮ ಕಣ್ಮುಂದೆ ಹಲವಾರು ನಿದರ್ಶನಗಳಿವೆ. ಉಡುಪಿ ಜಿಲ್ಲೆಯ ಬೈಂದೂರು ಪಟ್ಟಣ ಪಂಚಾಯಿತಿಯನ್ನು ವಿಸ್ತರಿಸುವ ಸಲುವಾಗಿ ಸುತ್ತಮುತ್ತಲ ಗ್ರಾಮಗಳನ್ನು ಪಟ್ಟಣ ಪಂಚಾಯಿತಿಗೆ ಸೇರಿಸುವ ಯೋಜನೆ ಮಾಡಲಾಗಿತ್ತು. ಇದನ್ನು ಮನಗಂಡ ಸ್ಥಳೀಯ ಗ್ರಾಮಸ್ಥರು ಹಾಗೂ ರೈತರು ಗ್ರಾಮಗಳನ್ನು ಪಟ್ಟಣ ಪಂಚಾಯಿತಿಗೆ ಸೇರಿಸಿದರೆ ಹಳ್ಳಿಗಳ ವೈಶಿಷ್ಟ್ಯವೇ ಬದಲಾಗುತ್ತದೆ. ಹಳ್ಳಿಯ ಕೃಷಿ ಭೂಮಿಗೆ ಹೆಚ್ಚುವರಿ ತೆರಿಗೆ, ಕಟ್ಟಡ ನಿಯಮ, ಅಭಿವೃದ್ಧಿ ಶುಲ್ಕ ಸೇರಿದಂತೆ ಹಲವು ಬಾಧ್ಯತೆಗಳು ಬರುತ್ತವೆ. ರೈತರು ತಮ್ಮ ಜೀವನೋಪಾಯವನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಉಂಟಾಗುತ್ತದೆ ಎಂದು ಈ ಯೋಜನೆಯನ್ನು ವಿರೋಧಿಸಿದರು. ನಾವು ಕೃಷಿ ಮಾಡಿ ಬದುಕ್ತಿದ್ದೇವೆ, ಹಳ್ಳಿಗಳನ್ನು ಹಳ್ಳಿಯಾಗಿಯೇ ಉಳಿಸಿ ಎಂಬ ಬೇಡಿಕೆಯನ್ನಿಟ್ಟು ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಅಲ್ಲಿ ಗ್ರಾಮೀಣ ಪ್ರದೇಶಗಳನ್ನು ಬೇರ್ಪೇರ್ ಬೇರ್ಪಡಿಸಿ ಗ್ರಾಮ ಪಂಚಾಯತನ್ನು ಮಾಡಬೇಕಂತೇಳಿ ಬಹಳ ದಿವಸಗಳಿಂದ ದೊಡ್ಡ ರೀತಿಯಾಗಿರ್ತಕ್ಕಂಥ ಹೋರಾಟಗಳನ್ನು ಇವತ್ತು ನಮ್ಮ ರೈತರು ಇವತ್ತು ಮಾಡ್ತಾ ಬಂದಿದ್ದಾರೆ. ಮೊನ್ನೆ ಹನ್ನೊಂದನೇ ತಾರೀಕಿಗೆ ಬೈಂದೂರು ತಾಲೂಕು ಕಚೇರಿ ಎದುರುಗಡೆ ನಾಲ್ಕೈದು ಸಾವಿರ ಜನ ಈ ಪಟ್ಟಣ ಪಂಚಾಯತನ್ನು ತೆಗೆರಿ, ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಸರಿಯಾಗಿ ಗ್ರಾಮೀಣ ಗ್ರಾಮ ಪಂಚಾಯತನ್ನು ಮಾಡಿಕೊಡಿ ಅಂತಕ್ಕಂಥ ಮಾತನ್ನ ಇವತ್ತು ರೈತರು ಆಗ್ರಹವನ್ನ ಪಡಿಸ್ತಾ ಇದ್ದಾರೆ. ಈ ಒಂದು ಗ್ರಾಮ ಪಟ್ಟಣ ಪಂಚಾಯತಿಯಿಂದ ಗ್ರಾಮ ನಮ್ಮ ಗ್ರಾಮೀಣ ಪ್ರದೇಶದ ರೈತರಿಗೆ ಇದರಿಂದ ಇವತ್ತು ನೈಂಟಿ ಫೋರ್ ಸಿ ಇರ್ಬೋದು, ಅಕ್ರಮ ಸಕ್ರಮ ಇರ್ಬೋದು, ಎನ್ ಆರ್ ಇ ಜಿ ಇರ್ಬೋದು, ಎಸ್ ಸಿ ಎಸ್ ಟಿ ಸ್ಕೀಮ್ಗಳಿರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗಳಿಂದ ರೈತರಿಗೆ ಬರ್ತಕ್ಕಂಥ ಎಲ್ಲ ಯೋಜನೆಗಳಿಂದ ನಮ್ಮ ರೈತರು ಇವತ್ತು ವಂಚ ವಂಚಿತರಾಗಿದ್ದಾರೆ. ಆದ್ದರಿಂದ ಹಳ್ಳಿಯನ್ನು ಸೇರಿಸ್ಕೊಂಡು ಇವತ್ತು ಯಾಕಂದ್ರೆ ನಲವತ್ತ ಏಳು ಪರ್ಸೆಂಟು ಅರಣ್ಯ ಒತ್ತುವರಿ ಇರುವತಕ್ಕಂಥ ಜಾಗವನ್ನ ಇಟ್ಟುಕೊಂಡು ಇವತ್ತು ಗ್ರಾ ಪಟ್ಟಣ ಪಂಚಾಯತನ್ನು ಮಾಡಿದ್ದಾರೆ. ಖಂಡಿತವಾಗಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಸರ್ಕಾರಕ್ಕೆ ವರದಿ ಹೋಗಿದೆ, ಈ ಪಟ್ಟಣ ಪಂಚಾಯತಿಯಿಂದ ಗ್ರಾಮ ಗ್ರಾಮೀಣ ಪ್ರದೇಶಗಳನ್ನ ಕೈ ಬಿಡಬೇಕಂತೇಳಿ. ಆದ್ರಿಂದ ನಾವು ದೊಡ್ಡ ರೀತಿಯಾದಂಥ ಹೋರಾಟವನ್ನ ಇವತ್ತು ಡಿ ಸಿ ಕಚೇರಿಗೆ ಬಂದು ನಾಲ್ಕೈದು ಸಾವಿರ ಜನ ಇವತ್ತು ನಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಿಂತ್ಕೊಂಡು ಇವತ್ತು ನಾವು ಬಂದಿದ್ದೇವೆ. ನಮ್ಮ ಜನರ ಅಹವಾಲು ಈಗಾಗಲೇ ಹೇಳ್ತಾ ಇದ್ದಾರೆ, ನಮ್ಮನ್ನ ಗ್ರಾಮ್ಯ ಗ್ರಾಮ ಪಟ್ಟಣ ಪಂಚಾಯತ್ ಬೇರ್ಪಡಿಸಿ ನಮಗೆ ಪಂಚಾಯತನ್ನ ಮಾಡಿಕೊಡಿ, ಇಲ್ಲದೆ ಇದ್ರೆ ನಮಗೆ ವಿಷ ಕೊಡಿ ಅಂತಕ್ಕಂಥ ಮಾತನ್ನ ನಮ್ಮ ರೈತರು ಇವತ್ತು ಆಗ್ರಹವನ್ನ ಇವತ್ತು ಮಾಡ್ತಾ ಇದ್ದಾರೆ. ಈಗ ಈಗಾಗಲೇ ನಾವೆಲ್ಲ ಒಂದು ನಿರ್ಧಾರಗಳನ್ನ ಮಾಡಿದ್ದೇವೆ. ಇವತ್ತು ಯಾವುದೇ ಕಾರಣಕ್ಕೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಇವತ್ತು ರಾಜಕೀಯ ಚಟುವಟಿಕೆಯ ಕಾರ್ಯಕ್ರಮಗಳಿಗಾಗಲಿ ಅಥವಾ ಚುನಾವಣೆಯನ್ನೇ ಬಹಿಷ್ಕರಿಸುವಂತ ನಿರ್ಧಾರಕ್ಕೆ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದ ರೈತರು ಇವತ್ತು ಕಟಿಬದ್ಧರಾಗಿದ್ದಾರೆ. ಇವತ್ತು ಈಗಾಗಲೇ ನಮ್ಮ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಟೂರಿಯ ಗ್ರಾಮೀಣ ಪ್ರದೇಶ, ಪಟ್ಟಣ ಎಡ್ತರೆಯ ಗ್ರಾಮೀಣ ಪ್ರದೇಶ, ಬೈಂದೂರಿನ ಗ್ರಾಮೀಣ ಪ್ರದೇಶ, ತಕ್ಕರ್ಸೆಯ ಗ್ರಾಮೀಣ ಪ್ರದೇಶಗಳನ್ನ ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಆದ್ದರಿಂದ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹನ್ನೊಂದು ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿ ವಾಪಸ್ ಬಂದಿದೆ. ನಾನು ಹೇಳ್ತಕ್ಕಂಥದ್ದು ಈಗಾಗಲೇ ಹನ್ನೊಂದು ಬೂತಿಗೆ ಹನ್ನೊಂದು ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಲ್ಲಿ ಕಡಬ ಇರ್ಬೋದು, ಶೃಂಗೇರಿ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಹನ್ನೊಂದು ವಾರ್ಡಿಗೆ ಸೀಮಿತವಾಗಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬೈಂದೂರಿಗೆ ಹನ್ನೊಂದು ವಾರ್ಡಿಗೆ ಸಹ ಸೀಮಿತವಾಗಿ ಮಾಡಿ ಬೈಂದೂರು ಗ್ರಾಮೀಣ ಪ್ರದೇಶವನ್ನ ಗ್ರಾಮ ಪಂಚಾಯತ್ ಮಾಡಬೇಕು ಅನ್ನುವಂಥದ್ದು ರೈತರ ಆಗ್ರಹ. ಈಗ ಈಗಾಗಲೇ ನಾವು ಮೊನ್ನೆ ಹೇಳಿದ್ದೇವೆ, ಬೈಂದೂರಿನಲ್ಲಿ ಒಂದು ವಾರದ ಒಳಗಾಗಿ ನೀವು ನಮಗೆ ನ್ಯಾಯವನ್ನು ಕೊಡದೇ ಇದ್ರೆ ನಾವು ಒಂದು ಡಿ ಸಿ ಕಚೇರಿಯನ್ನು ಮುತ್ತಿಗೆ ಹಾಕ್ತೇವೆ ಅಂತೇಳಿ. ಅದು ಒಂದು ವಾರ ಆದ ಕೂಡಲೇ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ಈಗ ನಾಳೆ ಈ ಸಮಯದಲ್ಲಿ ದಸರಾ ಇರೋದ್ರಿಂದ ದಸರಾ ಮುಗಿದು ಇಪ್ಪತ್ತು ದಿವಸದ ಒಳಗಾಗಿ ನಾವು ವಿಧಾನಸೌಧದ ಫ್ರೀಡಂ ಪಾರ್ಕಿಗೆ ಹೋಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ನಾವು ಮಾಡ್ತೇವೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಈಗಾಗಲೇ ಇಲ್ಲಿ ನಾವು ಡಿ ಸಿ ಆಫೀಸಲ್ಲಿ ಮುಂದೆ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ. ನಮಗಾದಂಥ ಸಮಸ್ಯೆ ಈ ಐದು ವರ್ಷದಿಂದ ನಾವು ಅನುಭವಿಸಿರುವಂಥ ಒಂದು ಸಂಕಟ ಇದೆ ನೋಡಿ. ಅದನ್ನು ಈಗ ಈಗ ಏನಾಗಿದೆ, ಈ ಅಳಲು ದುಃಖದ ಕಟ್ಟೆ ಹೊಡೆಯುದಂತ ಹೇಳ್ತೇವಲ್ಲ, ಆ ಒಂದು ಹಂತಕ್ಕೆ ಬಂದು ತಲುಪಿದೆ. ಇನ್ನು ಈ ಜನರಲ್ಲಿ ಅಷ್ಟು ಆಕ್ರೋಶಗೊಂಡು ಜನರಲ್ಲಿ ಏನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಸಮೇತ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡೋದು, ನಾವೊಂದು ನಮ್ಮ ಒಂದು ರಸ್ತೆ ಸರಿ ಇಲ್ಲ, ಒಂದು ಯಾವುದೇ ಒಂದು ಪಟ್ಟಣ ಪಂಚಾಯತ್ ಅನುಕೂಲತೆಗಳು ಇನ್ನೂ ಬಂದಿಲ್ಲ ನಮಗೆ. ಇದರ ಒಂದು ಗ್ರಾಮ ಪಂಚಾಯತಲ್ಲಿ ಸಿಗುವಂಥ ಯಾವುದೇ ಸವಲತ್ತುಗಳು ನಮಗೆ ಈಗ ಸಿಗ್ತಾ ಇಲ್ಲ. ಎಲ್ಲದಕ್ಕೂ ಟ್ಯಾಕ್ಸ್ ಜಾಸ್ತಿ ಆಗಿದೆ. ಹಾಗೆ ಎಲ್ಲದಕ್ಕೂ ನಮ್ಮ ಮಕ್ಕಳಿಗೆ ಕೃಪಾ ಕೃಪಾಂಕ ಸಿಗುವುದಿಲ್ಲ. ಗ್ರಾಮೀಣ ಪ್ರದೇಶದ ಪಕ್ಕದಲ್ಲಿರುವಂಥ ಗ್ರಾಮ ಪಂಚಾಯತ್ ಸೇರಿದಂಥ ಇದಕ್ಕೆ ಅವರಿಗೆಲ್ಲ ಗ್ರಾಮೀಣ ಗ್ರಾಮ ಸಿಗ್ತಾ ಇದೆ. ಇದರಿಂದ ನಮ್ಮ ಮಕ್ಕಳು ವಂಚಿತ ಆಗ್ತಾ ಇದ್ದಾರೆ. ಹಾಗೆ ಇನ್ನು ಯಾವುದು ಈಗಾಗಲೇ ನಾವು ರೈತರು ಹೇಳಿದೇವಲ್ಲ, ರೈತರು ನಾವೆಲ್ಲ ಇರುವವರು. ಈಗ ಅಕ್ರಮ ಸಕ್ರಮ ಆಗದಿದ್ದರೆ ನಮಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೋ ರೈತರಿಗೆ ಅಕ್ರಮ ಸಕ್ರಮದಲ್ಲಿ ಜಾಗ ಪಟ್ಟ ಇನ್ನೂ ಆಗಲಿಲ್ಲ, ಇನ್ನೂ ಆಗಲಿಕ್ಕಿದೆ. ಖಂಡಿತವಾಗಿ ಪಟ್ಟಣ ಪಂಚಾಯತ್ ರೂಲ್ಸ್ ನಮಗೆ ಗೊತ್ತಿದೆ. ಪಟ್ಟಣ ಪಂಚಾಯತ್ ಆದಮೇಲೆ ಅಕ್ರಮ ಸಕ್ರಮ ಅಂತೂ ಆಗೋದೇ ಇಲ್ಲ, ನೈಂಟಿ ಫೋರ್ ಸಿ ಆಗೋದಿಲ್ಲ, ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈಗ ಒಂದು ಹೋರಾಟವನ್ನು ಮಾಡಿಕೊಂಡು ಈಗ ಇದನ್ನು ನಾವು ಪಟ್ಟಣ ಪಂಚಾಯತಿಂದ ಅದು ನಗರಕ್ಕೆ ಮಾತ್ರ ಸೀಮಿತವಾಗಿಕೊಂಡು ಬಾಕಿ ಎಲ್ಲ ಇದನ್ನು ನಾವು ಗ್ರಾಮ ಪಂಚಾಯತ್ ಸೇರಿಸಬೇಕಂದ್ರೆ ನಮ್ಮ ಒಂದು ಅಭಿಲಾಷೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ ಮಾಡ್ತಿದ್ದೇವೆ.
ಮುಂದಿನ ದಿನಗಳಲ್ಲಿ ಬೆಂಗಳೂರಲ್ಲಿ ಕೂಡ ಮಾಡ್ತೀರಾ ಅಂತ ಹೇಳಿ.
ಖಂಡಿತವಾಗಿಯೂ ಸೋಮವಾರದಿಂದ ಮಂಗಳೂರಿನ ಐವತ್ತು ಜನ, ಈಗಾಗಲೇ ನಮ್ಮ ರೈತ ಸಂಘದ ಮುಖಂಡರಾದ ದೀಪಕ್ ಶೆಟ್ಟರ್ ಹೇಳಿದ ಹಾಗೆ ಒಂದು ಐವತ್ತು ಜನರು ಒಂದೊಂದು ವಾರ್ಡ್ ಅಥವಾ ನಮ್ಮಲ್ಲಿ ಒಂದೊಂದು ಏರಿಯಾ ಇದೆ. ಈಗ ಹೊಸೂರು ಇರ್ಬೋದು, ಅದು ಅತ್ತೇಡಿ ಇರ್ಬೋದು, ಎಡತರೆ ವಾರ್ಡ್ ಅಂತ ಇರ್ತದೆ. ಇದು ಐವತ್ತು ಜನ ಸೇರಿಕೊಂಡು ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣುವ ತನಕ ನಾವು ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ ನಾವು.
ಸರ್.
ಹಾಂ, ಅದಕ್ಕೆ ನೋಡಿ, ಈಗ ನೆಟ್ವರ್ಕ್ ನಮ್ಮಲ್ಲಿ ನೆಟ್ವರ್ಕ್ ಇಲ್ಲ, ಒಂದು ಫೋನ್ ಫೆಸಿಲಿಟಿ ಇನ್ನೂ ಇಲ್ಲ. ಆ ಅದೇನಿಲ್ಲ. ಒಂದು ಹಾಸ್ಪ ಆಸ್ಪತ್ರೆಗೆ ಹೋಗಬೇಕಾದ್ರೆ ಏನೋ ಸೀರಿಯಸ್ ಆದ ಗಾಡಿ ಹೇಳಬೇಕಿದ್ರೆ ಅಲ್ಲಿ ಕರೆಂಟ್ ಇಲ್ಲ, ಹೆಚ್ಚಾಗಿ ಕರೆಂಟ್ ಇರೋದಿಲ್ಲ. ಈ ಕರೆಂಟ್ ಇಲ್ಲದಿದ್ರೆ ನೆಟ್ವರ್ಕ್ ಇಲ್ಲ. ಈಗ ಒಂದು ಸೀರಿಯಸ್ ಆಗಿ ಒಂದು ಆಂಬುಲೆನ್ಸ್ ಅಥವಾ ಒಂದು ವೆಹಿಕಲ್ ಹೇಳ್ಬೇಕಂದ್ರೆ ಅದಕ್ಕೊಂದು ಫೆಸಿಲಿಟಿ ನಮ್ಮಲ್ಲಿ ಇಲ್ಲ. ಈಗ ನಾವು ಪಟ್ಟಣ ಪಂಚಾಯತ್ ಇದ್ದೇವೆ ನೋಡಿ, ನೀವು ಎಣಿಸಿ ನೋಡಿ, ಪಟ್ಟಣ ಪಂಚಾಯತ್ ಇದ್ದೇವೆ, ಯಾವುದೇ ಥರದ ಒಂದು ಫೆಸಿಲಿಟಿ ನಮಗೆ ಇಲ್ಲದಿದ್ದಾಗ ಯಾಕೆ ಬೇಕು ನಮಗೆ ಪಟ್ಟಣ ಪಂಚಾಯತು?
ಅದಕ್ಕೋಸ್ಕರ ನಾವು ಪ ಇದನ್ನು ಗ್ರಾಮ ಪಂಚಾಯತ್ ಮಾಡಲಿಕ್ಕೋಸ್ಕರ ನಾವು ಹೋರಾಟ ಮಾಡ್ತಿದ್ದೇವೆ. ಈಗ ಇದರಲ್ಲಿ ಇಲ್ಲಿ ಬಂದವರೆಲ್ಲ ಒಂದೊಂದೇ ಪಕ್ಷದಲ್ಲಿ ಸೇರಿದವರು. ಆದರೂ ಈಗ ಏನಾಗಿದೆ, ಅವರ ಸಂಕಟ ಅಷ್ಟು ದುಃಖ ಅವರಿಗೆ ಆಗಿದೆ. ಅವರಿಗೆ ಇದರಿಂದ ಯಾರಿಂದ ಒಂದು ಪ್ರಯೋಜನ ಇಲ್ಲ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಈಗ ನಮ್ಮ ಕಾರ್ಯ ನಾವೇ ಮಾಡಬೇಕಾದ್ರೆ ನಾವು ಸ್ವಂತ ನಾವು ನಿಂತ್ಕೊಂಡು ಯಾವುದೇ ಲೀಡರ್ಸ್ ಅಲ್ಲ, ಇದೆಲ್ಲ ಈ ರೈತರು ಬಂದಿದ್ದಾರೆ. ಈಗ ನೀವು ನೋಡಿದಾರಲ್ಲ, ಯಾರು ಹೊರಗಿಂದ ಇಲ್ಲಿ ಕರೆದು ಭಾಷಣ ಮಾಡಿಸ್ತಾ ಇಲ್ಲ. ಈಗ ಎಲ್ಲರೂ ಅವರವರಾಗಿ ಬಂದಿದ್ದಾರೆ, ಅವರವರಾಗಿ ಮುಂದಾಳತನ ವಹಿಸಿದ್ದಾರೆ ದೀಪಕ್ ಶೆಟ್ಟರ ಒಂದು ಮುಂದಾಳತ್ವದಲ್ಲಿ. ಈಗ ನಮಗೆ ನಾವು ಏನಾದರೂ ನ್ಯಾಯ ಸಿಗಬೇಕಾದ್ರೆ ನಾವೇ ಹೋರಾಟ ಮಾಡಬೇಕಾಗಿದೆ. ಈಗ ಯಾರನ್ನ ಜನ ಇವರನ್ನ ಹಿಡ್ಕೊಂಡು ನಮಗೆ ಏನು ಮಾಡ್ಲಿಕ್ಕೆ ಸಾಧ್ಯ ನಮಗೆ ಗೊತ್ತಾಗಿದೆ. ಅದಕ್ಕೆ ನಾವೇ ಹೋರಾಟ ಮಾಡ್ತಿದ್ದೇವೆ.
ಸರ್, ನಿಮ್ಮ ಹೆಸರು?
ನಮ್ಮ ಫಾದರ್ ಸನ್ನಿ ಜಾನ್ ಅಂತ ಫಾದರ್, ನಾವು ಫಾದರ್ ಆಗಿದ್ದೇವೆ.
ಹೌದು ಸರ್.
ಆದರೂ ನಮ್ಮ ಅತ್ತಡಿ ಚರ್ಚ್ ಫಾದರ್ ಆಗಿದ್ದಾನೆ.
ಚರ್ಚ್ ಫಾದರ್ ಅವರು.
ನಮ್ಮ ಜನರ, ನನಗೂ ಇಲ್ಲಿ ನಾನು ರೈತನ ಮಗನೇ ಆಗೋ ಹೌದು.
ಅವರು ಕೃಷಿಕರೇ.
ಅಪ್ಪ ಎಲ್ಲ ಜನರ ಸರಿ ನಾವು ಅಷ್ಟಾಗಿ ಪ್ರಯತ್ನ ಪಡ್ತಿದ್ದೇವೆ. ನಮ್ಮ ಜನರ ಎಲ್ಲ ಬರಬೇಕು, ಒಂದು ಇದಕ್ಕೊಂದು ಹೋರಾಟ ಮಾಡಲೇಬೇಕು, ಇದಕ್ಕೊಂದು ಅಂತ್ಯ ಕಾಣಬೇಕು. ಇದನ್ನು ಹೀಗೆ ಬಿಟ್ಟರೆ ಏನಾಗುತ್ತೆ, ನಾನು ಹಾಗೆ ಹೇಳಿದಲ್ಲ, ಮಹಾನಗರ ಮಾಲಿಕ ಬಳ್ಳಿಗೂ ಸರ್ಕಾರ ಹಿಂಜರಿಯುವುದಿಲ್ಲ. ಇದನ್ನು ಒಂದಿನ ಈಗ ಪಟ್ಟಣ ಪಂಚಾಯತ್ ಮಾಡಿದ್ದಾರೆ. ಮೊದಲು ಮುನ್ಸಿಪಾಲ್ಟಿ ಇದ್ದು, ಆ ಮುನ್ಸಿಪಾಲ್ಟಿ ಹೋಗುವಾಗ ಹತ್ತು ಇಪ್ಪತ್ತು ವರ್ಷ ನಾವು ಹೋರಾಟ ಮಾಡಿದ್ದೇವೆ. ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡಿದ್ದಾರೆ, ಬೆಂಗಳೂರು ವಿಧಾನಸೌಧದಲ್ಲಿ ಹೋಗ್ಕೊಂಡು ಹೋರಾಟ ಮಾಡಿದ್ದಾರೆ ಅವರು. ಅಲ್ಲಿ ಹತ್ತತ್ತು ಜನ ಇಲ್ಲಿ ನೋಡಿ, ಇಲ್ಲ ಅಲ್ಲಿ ಹೋಗಿ ಏನು ಆದರೂ ಮಾಡಿದ್ದಾರೆ. ಮಾಡಿ ಮುನ್ಸಿಪಾಲ್ಟಿ ತೆಗೆದು ಗ್ರಾಮ ಪಂಚಾಯತ್ ಮಾಡಿದ್ದಾರೆ. ಈ ಗ್ರಾಮ ಪಂಚಾಯತ್ ಅದರ ಫೆಸಿಲಿಟಿ ನಮಗೆ ಸಿಗ್ತಾ ಇತ್ತು ಸ್ವಲ್ಪ. ಅಷ್ಟರೊಳಗೆ ಏನಾಗಿದೆ, ಈಗ ಪಟ್ಟಣ ಪಂಚಾಯತ್ ಆಗಿದೆ.
ತಗ್ಗರ್ಷೆ, ಪಡವರಿ ಎನ್ನುವಂಥ ನಾಲ್ಕು ಗ್ರಾಮಗಳನ್ನು ಸೇರಿಸಿ ಈಗ ಪಟ್ಟಣ ಪಂಚಾಯತ್ ಮಾಡಿದ್ದಾರೆ. ಇದು ಅವೈಜ್ಞಾನಿಕ. ಅಂದರೆ ಇದು ಸುಮಾರು ಅರವತ್ತು ಕಿಲೋಮೀಟರ್ ಸುತ್ತಳತೆ ಇರುವಂಥ ಈ ಪ್ರದೇಶಗಳನ್ನು ಒಳಗೂಡಿಸಿ ಸುಮಾರು ಇಪ್ಪತ್ತು ಸಾವಿರ ಹೆಕ್ಟೇರ್ ಆಗುವಷ್ಟು ಕೃಷಿ ಮತ್ತು ಅರಣ್ಯ ಭೂಮಿಯನ್ನು ಹೊಂದಿಕೊಂಡಿದೆ. ಇಂಥ ಎಲ್ಲ ಪ್ರದೇಶಗಳನ್ನು ಸೇರಿಸಿಕೊಂಡು ಪಟ್ಟಣ ಪಂಚಾಯತ್ ಮಾಡಿದ್ದಾರೆ. ಇದು ರೈತರಿಗೆ ಮಾರಕವಾಗಿರ್ತದೆ. ರೈತರಿಗೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ನಾವು ಇವತ್ತು ಅಡಿಕೆ ಕೊಳೆ ಬಂದಿದೆ, ನಮ್ಗೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ಮಂಗನ ಕಾಟದಿಂದ ಆದರೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ಎಲ್ಲದಕ್ಕೂ ಪಟ್ಟಣ ಪಂಚಾಯತ್ ನಮಗೆ ಅಡ್ಡಿಯಾಗಿದೆ. ಮಕ್ಕಳ ಗ್ರಾಮೀಣ ಕ್ರಮಾಂಕ ಸಿಗ್ತಾ ಇಲ್ಲ. ಮತ್ತು ನಮ್ಮ ಯಾವುದೇ ರೈತರಿಗೆ ಸರ್ಕಾರದಿಂದ ಯಾವುದೇ ಅನುದಾನ ಸಿಗ್ತಾ ಇಲ್ಲ. ಟ್ಯಾಕ್ಸ್ ಹೆಚ್ಚಾಗಿದೆ ನಮಗೆ. ಆದ್ದರಿಂದ ನಮ್ಮ ಪಟ್ಟಣ ಪಂಚಾಯತನ್ನು ಹಳ್ಳಿಗಳ ಗಾಡನ್ನು ಕೈ ಬಿಡಬೇಕೆನ್ನುವುದೇ ನಮ್ಮ ಆಗ್ರಹ. ಅಷ್ಟೇ ಅಷ್ಟೇ ಅಲ್ಲದೆ ಇದು ತರಾತುರಿಯಲ್ಲಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಯಾವುದೇ ಗ್ರಾಮ ಸಭೆ ಅಥವಾ ವಾರ್ಡ್ ಸಭೆಗಳನ್ನು ಮಾಡದೆ ರಾಜಕೀಯ ನಾಯಕರುಗಳು ತಮ್ಮ ಇಚ್ಛೆಗೆ ಅನುಸಾರವಾಗಿ ಇದನ್ನು ತಕ್ಷಣವಾಗಿ ರಾತ್ರಿ ಬೆಳಗಾಗುವುದರೊಳಗಡೆ ಇದನ್ನು ಪಟ್ಟಣ ಪಂಚಾಯತಾಗಿ ಮಾಡಿಬಿಟ್ಟಿದ್ದಾರೆ. ರೈತರ ಯಾವುದೇ ಅಥವಾ ಜನರುಗಳ ಅಭಿಪ್ರಾಯವನ್ನು ತಿಳಿಯದೆ ತಮ್ಮ ಸ್ವ ಇಚ್ಛೆಗಾಗಿ ಅಥವಾ ಲ್ಯಾಂಡ್ ಮಾಫಿಯಾದಾರ ಒತ್ತಾಯಕ್ಕಾಗಿ ಇದನ್ನು ಮಾಡಿದ್ದಾರೆ ಹೊರತು ಯಾವುದೇ ಜನರಿಗೋಸ್ಕರ ಮಾಡಲಿಲ್ಲ ಅನ್ನುವಂಥ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.